ಇವನು ಹುಡುಗ ಅಲ್ಲ, ಸುನಾಮಿ. ಮೂವತ್ತೈದು ಬಾಲ್ಗಳಲ್ಲೇ ಶತಕವನ್ನ ಸಿಡಿಸಿ ಹಲವು ದಾಖಲೆಗಳನ್ನ ನಿರ್ಮಿಸಿದ ಹದಿನಾಲ್ಕು ವರ್ಷದ ಪೋರ Vaibhav Suryavanshi. Rajasthan Royals youngster Vaibhav Suryavanshi I P L ಇತಿಹಾಸದಲ್ಲಿ ನೂತನ ಚರಿತ್ರೆಯನ್ನ ಸೃಷ್ಟಿ ಮಾಡಿದ್ದಾರೆ. ಗುಜರಾತ್ ಟೈಟಾನ್ಸ್ ವಿರುದ್ಧದ ಪಂದ್ಯದಲ್ಲಿ ಮೂವತ್ತೈದು ಎಸೆತದಲ್ಲಿ ಶತಕವನ್ನ ಬಾರಿಸಿರುವಂತಹ ವೈಭವ್ ಹಲವು ದಾಖಲೆಗಳನ್ನ ನಿರ್ಮಿಸಿದ್ದಾರೆ. ಐಪಿಎಲ್ನ ನಲವತ್ತೇಳನೇ ಪಂದ್ಯದಲ್ಲಿ ಮೂವತ್ತೆಂಟು ಎಸೆತಗಳಲ್ಲಿ ಏಳು ಬೌಂಡರಿ, ಹನ್ನೊಂದು ಸಿಕ್ಸರ್ ಸಹಿತ ಇನ್ನೂರ ಅರವತ್ತೈದು ಸ್ಟ್ರೈಕ್ ರೇಟ್ನೊಂದಿಗೆ ನೂರ ಒಂದು ರನ್ಗಳನ್ನ ಬಾರಿಸಿದ ವೈಭವ್ ಪ್ರಸಿದ್ಧ ಕೃಷ್ಣ ಬೌಲಿಂಗ್ನಲ್ಲಿ ಕ್ಲೀನ್ ಬೌಲ್ಡ್ ಆದ್ರು. ಇದೀಗ ಹದಿನಾಲ್ಕು ವರ್ಷದ ಪೋರ ನಿರ್ಮಿಸಿರುವಂತಹ ದಾಖಲೆಗಳ ಪಟ್ಟಿ ಏನು ಅಂತ ನೋಡೋಣ. ಅತಿ ವೇಗದ ಶತಕ. ಐಪಿಎಲ್ ಇತಿಹಾಸದಲ್ಲಿ ಅತಿ ವೇಗದ ಶತಕ ಬಾರಿಸಿದ ಎರಡನೇ ಆಟಗಾರ ಅಂತ ಅನ್ನಿಸ್ಕೊಂಡಿದ್ದಾರೆ. ಕ್ರಿಸ್ ಗೇಲ್ ಮೊದಲ ಸ್ಥಾನವನ್ನ ಪಡೆದಿದ್ದಾರೆ. ಅವರು ಕೇವಲ ಮೂವತ್ತು ಎಸೆತದಲ್ಲಿ ಈ ಒಂದು ಸಾಧನೆಯನ್ನ ಮಾಡಿದ್ರು. ಇದೀಗ ಎರಡನೇ ಸ್ಥಾನದಲ್ಲಿ ಈತ ಇರುವಂತದ್ದು. ಇನ್ನು ಭಾರತದ ವೇಗದ ಶತಕವೀರ ಈತ. ಐಪಿಎಲ್ ನಲ್ಲಿ ಭಾರತದ ಪರ ಅತಿ ವೇಗವಾಗಿ ಸೆಂಚುರಿ ಬಾರಿಸಿದ ಮೊದಲ ಆಟಗಾರ ಅನ್ನುವಂತ ಹೆಗ್ಗಳಿಕೆಗೆ ಪಾತ್ರವಾಗಿದ್ದಾರೆ. ಇವರಿಗಿಂತ ಯೂಸುಫ್ ಪಠಾಣ್ ವೇಗವಾಗಿ ನೂರು ರನ್ ಬಾರಿಸಿರುವಂತಹ ಭಾರತದ ಆಟಗಾರನಾಗಿದ್ದಾನೆ. ಅತ್ಯಂತ ಕಿರಿಯ ಆಟಗಾರ ವೈಭವ್ ಕೇವಲ ಮೂವತ್ತೈದು ಎಸೆತದಲ್ಲಿ ಶತಕ ಗಳಿಸುವ ಮೂಲಕ ಐಪಿಎಲ್ ನಲ್ಲಿ ಶತಕ ಗಳಿಸಿದ ಅತ್ಯಂತ ಕಿರಿಯ ಆಟಗಾರ ಅನ್ನುವಂತ ಹೆಗ್ಗಳಿಕೆಗೆ ಪಾತ್ರವಾಗಿದ್ದಾರೆ. ರಿಯಾನ್ ಪರಾಗ್ ದಾಖಲೆಗೆ ಬ್ರೇಕ್. ಈ ಪಂದ್ಯದಲ್ಲಿ ವೈಭವ್ ಹದಿನೇಳು ಎಸೆತಗಳಲ್ಲಿ ಅರ್ಧ ಶತಕ ಪೂರ್ಣಗೊಳಿಸಿದ ಕಿರಿಯ ಆಟಗಾರ ಅಂತ ಕೂಡ ಅನ್ನಿಸ್ಕೊಂಡ್ರು. ಹದಿನಾಲ್ಕು ವರ್ಷ ಮೂವತ್ತೆರಡು ದಿನಗಳಲ್ಲಿ ಈ ಒಂದು ಮೈಲಿಗಲ್ಲನ್ನ ತಲುಪಿರುವಂತಹ ವೈಭವ್ ತಮ್ಮ ತಂಡದ ಹಿರಿಯ ಆಟಗಾರ ರಿಯಾನ್ ಪರಾಗ್ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹದಿನೇಳು ವರ್ಷ ನೂರ ಎಪ್ಪತ್ತೈದು ದಿನಗಳಿರುವಾಗ ಈ ಒಂದು ದಾಖಲೆಯನ್ನ ಮಾಡಿದ್ರು. Vaibhav Suryavanshi ಐಪಿಎಲ್ ನಲ್ಲಿ ಮಾತ್ರ ಅಲ್ಲದೆ ಪುರುಷರ ಟಿ ಟ್ವೆಂಟಿ ಕ್ರಿಕೆಟ್ ಇತಿಹಾಸದಲ್ಲೂ ಕೂಡ ಶತಕ ಗಳಿಸಿದ ಅತ್ಯಂತ ಕಿರಿಯ ಬ್ಯಾಟರ್ ಅನ್ನುವಂತಹ ಚರಿತ್ರೆಯನ್ನ ಸೃಷ್ಟಿ ಮಾಡಿದ್ದಾರೆ. ಶತಕ ಸಿಡಿಸಿ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ವೈಭವ್ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನ ಪಡೆದುಕೊಂಡ್ರು. ಐಪಿಎಲ್ ನಲ್ಲಿ ಪಂದ್ಯಶ್ರೇಷ್ಠ ಪಡೆದ ಅತ್ಯಂತ ಕಿರಿಯ ಆಟಗಾರ ಅನ್ನುವಂತಹ ಹೆಗ್ಗಳಿಕೆಗೂ ಕೂಡ ಪಾತ್ರವಾಗಿದ್ದಾರೆ. ಇನ್ನು ವೈಭವ್ ಅವರ ಪ್ರದರ್ಶನಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನ್ ಅನ್ನಿಸ್ತು, ಪಂದ್ಯ ನೋಡಿದ್ರ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.